ದಕ್ಷಿಣ ಕನ್ನಡ ಜಿಲ್ಲೆಗೆ ತಾಗಿಕೊಂಡಿರುವ ನೆರೆ ರಾಜ್ಯ ಕೇರಳದ ಕಾಸರಗೋಡಿಗೂ ತುಳುನಾಡಿಗೂ ಹತ್ತಿರದ ಸಾಂಸ್ಕೃತಿಕ ಸಂಬಂಧ ಇದೆ. ಅನೇಕ ಆಚರಣೆಗಳಲ್ಲಿ ಸಾಮ್ಯತೆ ಇದೆ. ಇಲ್ಲಿ ನಡೆಯುವಂತೆ ಅಲ್ಲಿಯೂ ಕೂಡ ಭೂತಾರಾಧನೆ ನಡೆಯುತ್ತದೆ.
ಕಾಸರಗೋಡು ಜಿಲ್ಲೆಯಲ್ಲಿ ಆರಾಧಿಸಲ್ಪಡುವ ಮೂವಳಂಗುಯಿ ಚಾಮುಂಡಿ ಅತ್ಯಧಿಕ ಪ್ರತಾಪದ ದೈವ ಎಂದೇ ಪ್ರಖ್ಯಾತವಾಗಿದೆ. ಈ ದೈವವನ್ನ ಬೇಕಲಕೋಟೆಯ ಬಳಿಯ 60 ಎಂಬ ಪ್ರದೇಶದ 60 ತಂತ್ರಿಗಳು ತಮ್ಮ ಮಂತ್ರಶಕ್ತಿಯಿಂದ ಕೊಡದಲ್ಲಿರಿಸಿ ತಮ್ಮ ಕೆಲಸದವರಿಂದ 3 ಆಳು ಹೊಂಡವನ್ನು ತೋಡಿಸಿ ಅದರಲ್ಲಿ ಕೊಡವನ್ನಿಟ್ಟು ಮುಚ್ಚಿಟ್ಟಿದ್ರು. ಆದರೆ ತಂತ್ರಿಗಳು ಮನೆ ಮುಟ್ಟುವ ಮೊದಲೇ ದೈವವು ತನ್ನ ಶಕ್ತಿಯಿಂದ ಮೇಲೆದ್ದು ಅಟ್ಟಹಾಸಗೈಯುತ್ತಾ ತಂತ್ರಿಗಳನ್ನ ಹಿಂಬಾಲಿಸಿತು. ತಂತ್ರಿಗಳು ಹೆದರಿ ತ್ರಿಕನಾಡು ಕ್ಷೇತ್ರದ ಒಳನುಗ್ಗಿ ಶಿವಲಿಂಗದ ಹಿಂದೆ ಅಡಗಿ ಕುಳಿತರು ಎನ್ನುತ್ತವೆ ಐತಿಹ್ಯಗಳು. ಗರ್ಭಗುಡಿಯನ್ನ ಪ್ರವೇಶಿಸಲು ಯತ್ನಿಸಿದ ದೈವವನ್ನ ದ್ವಾರಪಾಲಕ ದೇವತೆಗಳು ತಡೆದವು. ದೈವವು ತಂತ್ರಿಗಳನ್ನ ಶಪಿಸುತ್ತಾ ತಂತ್ರಿಗಳು ಹೊರಬರುವುದನ್ನ ಕಾಯುತ್ತಾ ಬಾಗಿಲಲ್ಲಿ ಕುಳಿತಿತ್ತು. ಶಿವನು ಆ ಶಕ್ತಿಯನ್ನ ಹೊಗಳಿ ಸಮಾಧಾನ ಮಾಡಿದನು. ತನ್ನ ಕ್ಷೇತ್ರದ ಎಡಭಾಗದಲ್ಲಿ ಶಾಶ್ವತವಾಗಿ ನೆಲೆ ಊರಲು ತಿಳಿಸಿದನು. ಮೋರಾಳು ಹೊಂಡದಿಂದ ಮೇಲೆದ್ದು ಬಂದುದರಿಂದ ಈ ದೈವ ಮೋಳಂಗುಯಿ ಚಾಮುಂಡಿ ಎಂದು ಕರೆಯಲ್ಪಟ್ಟಿತು. ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುವ ತ್ರಿಕನಾಡು ತ್ರಯಂಬಕೇಶ್ವರ ಕ್ಷೇತ್ರದಲ್ಲಿ ವಾರ್ಷಿಕ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಮೂವಳಂಗೋಯಿ ಚಾಮುಂಡಿ ದೈವದ ಕೋಲವು ನಡೆಯಿತು. ಈ ದೈವವು ಮೇಲೆದ್ದು ಬರುವಾಗ ಮೋರಾಳು ಗುಂಡಿಯಿಂದ ಮೇಲೆದ್ದು ಬರುವ ರೌದ್ರತೆ ಇರೋದ್ರಿಂದ ಆ ಸನ್ನಿವೇಶದಲ್ಲಿ ಯಾರೂ ಕುಳಿತುಕೊಳ್ಳುವ ಕ್ರಮ ಇಲ್ಲ. ಕುಳಿತು ವೀಕ್ಷಿಸುವವರಲ್ಲಿ ಬರುವ ಈ ದೈವ ಅವರನ್ನ ದುರುಗುಟ್ಟಿ ನೋಡಿ ಎಬ್ಬಿಸುತ್ತದೆ. ಕೊನೆಯಲ್ಲಿ ಅದು ಎಲ್ಲರನ್ನ ಕರೆದು ಅರಸಿನ ಹುಡಿ ಪ್ರಸಾದ ನೀಡಿ ಹರಸುತ್ತದೆ. ಶಿವರಾತ್ರಿಯ ಈ ಸಂದರ್ಭದಲ್ಲಿ ಶಿವನ ಕ್ಷೇತ್ರದಲ್ಲಿ ನೆಲೆ ನಿಂತ ಆ ಚಾಮುಂಡಿಯ ನರ್ತನ ಎಂದರೆ ಅದು ಮೈ ಜುಮ್ಮೆನಿಸುವ ಆವೇಶದ ಕ್ಷಣಗಳ ಮೊತ್ತ. ಭಕ್ತರು ಶಿವನ ಅಂಶ ಎಂದು ಈ ದೈವಕ್ಕೆ ಭಯ ಭಕ್ತಿಯಿಂದ ನಡೆದುಕೊಳ್ಳುತ್ತಾರೆ ಮತ್ತು ಹರಕೆಯನ್ನು ಸಮರ್ಪಿಸುತ್ತಾರೆ.